ಮಾಜಿ ಸಚಿವ HD Revanna ಜಾಮೀನು ಅರ್ಜಿ ವಿಚಾರಣೆ ನಡೀತಾ ಇದೆ. ಆದರೆ ಜಾಮೀನು ಕೊಡಬಾರದು ಅಂತ SPP ವಾದ ಮಂಡಿಸ್ತಾ ಇದ್ದಾರೆ. ದಿನವೂ ಸಂತ್ರಸ್ತರಿಂದ ಹೇಳಿಕೆ ದಾಖಲಾಗ್ತಾ ಇದೆ. ಅಪರಾಧ ಮರಣದಂಡನೆ ಅಥವಾ ಜೀವಾವಧಿ ಶಿಕ್ಷೆ ನೀಡುವಂಥದ್ದ. ಈ ಹಂತದಲ್ಲಿ ಇದನ್ನ ಜಾಮೀನು ಅರ್ಜಿ ಪುರಸ್ಕರಿಸಲು ಸಾಧ್ಯನಾ? ಮರಣದಂಡನೆ, ಜೀವಾವಧಿ ಶಿಕ್ಷೆ ನೀಡುವಂತಹ ಅಪರಾಧ ಈ ಹಂತದಲ್ಲಿ ಜಾಮೀನು ಪುರಸ್ಕರಿಸಲು ಸಾಧ್ಯವೇ? ದಿನನಿತ್ಯವೂ ಸಂತ್ರಸ್ತರಿಂದ ಹೇಳಿಕೆ ದಾಖಲಾಗ್ತಾ ಇದೆ. ತನಿಖೆಯ ವೇಳೆ ಸಾಕ್ಷಿಗಳು ಮುಂದೆ ಬರ್ತಾ ಇದ್ದಾರೆ. ಈ ಹಂತದಲ್ಲಿ ಆರೋಪಿಗೆ ಜಾಮೀನು ನೀಡಬಾರದು. ಲೈಂಗಿಕ ದೌರ್ಜನ್ಯದ ಬಗ್ಗೆ ತನಿಖೆ ಆಗ್ತಾ ಇದೆ. ತನಿಖಾ ಹಂತದಲ್ಲಿ ಜಾಮೀನು ಕೊಡಬಾರದು. ದಿನವೂ ಸಂತ್ರಸ್ತರಿಂದ ಹೇಳಿಕೆಗಳು ದಾಖಲಾಗ್ತಾ ಇದೆ. ಯಾವ ಪ್ರಮಾಣದ ತಪ್ಪು ಆಗಿದೆ ಅನ್ನೋದು ತನಿಖೆಯ ನಂತರವಷ್ಟೇ ತಿಳಿಯತ್ತೆ. ಸೆಕ್ಷನ್ 376 ಅಪರಾಧಕ್ಕೆ ಜೀವಾವಧಿ ಶಿಕ್ಷೆ ಇದೆ. ಎಲ್ಲವನ್ನೂ ಕೂಡ ಪ್ರಸ್ತಾಪ ಮಾಡ್ತಾ ಇದ್ದಾರೆ SPP Jaina Kothari. ಕೋರ್ಟ್ನಲ್ಲಿ ಎಲ್ಲವನ್ನು ವಿವರಿಸೋದಕ್ಕಾಗಲ್ಲ, ಇನ್ ಕ್ಯಾಮ್ರಾ ವಿಚಾರಣೆ ನಡಿಬೇಕು ಅಂತಲೂ ಕೂಡ ಮನವಿ ಮಾಡ್ತಾರೆ. ಮರಣದಂಡನೆ, ಜೀವಾವಧಿ ಶಿಕ್ಷೆ ನೀಡುವಂತಹ ಅಪರಾಧ ಸೆಕ್ಷನ್ 376 ಈ ಹಂತದಲ್ಲಿ ಜಾಮೀನು ಪುರಸ್ಕರಿಸಲು ಸಾಧ್ಯವೇ ಅಂತ ಪ್ರಶ್ನೆ ಮಾಡ್ತಾರೆ. ದಿನನಿತ್ಯವೂ ಕೂಡ ಸಂತ್ರಸ್ತರಿಂದ ಹೇಳಿಕೆ ದಾಖಲಾಗ್ತಾ ಇದೆ. ಯಾರು ಲೈಂಗಿಕ ದೌರ್ಜನ್ಯ ನಡೆಸಿದ್ದಾರೆ, ಯಾವ ಹಂತದಲ್ಲಿ ಯಾವ ಪ್ರಮಾಣದ ತಪ್ಪು ಆಗಿದೆ, ಎಲ್ಲವೂ ಕೂಡ ತನಿಖಾ ಹಂತದಲ್ಲಿದೆ. ತನಿಖಾ ಹಂತದಲ್ಲಿ ಜಾಮೀನು ನೀಡಬಾರ್ದು. ತನಿಖೆ ನಡೆಯುವಾಗ ಮತ್ತಷ್ಟು ವಿಚಾರಗಳು ಹೊರಬರಬಹುದು. ಹಾಗಾಗಿ ಜಾಮೀನು ಕೊಡಬಾರದು ಅಂತ ಬಲವಾಗಿ ವಾದಿಸ್ತಾ ಇದ್ದಾರೆ ಜೈನಾ ಕೊಠಾರಿ. ತನಿಖೆ ಮುಗಿದಾಗ ಯಾರು ದೌರ್ಜನ್ಯ ಎಸಗಿದ್ದಾರೆ ಅಂತ ತಿಳಿಯತ್ತೆ, ಯಾರು ಲೈಂಗಿಕ ದೌರ್ಜನ್ಯ ನಡೆಸಿದ್ದಾರೆ ಅಂತ ತನಿಖೆ ನಡಿಬೇಕು. ಈ ಹಂತದಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ಎಫ್ಐಆರ್ನಲ್ಲಿ ರೇಪ್ ಸೆಕ್ಷನ್ ಅಳವಡಿಕೆ ಮಾಡಲಾಗಿದೆ. ಇಂತಹ ಸಂದರ್ಭದಲ್ಲಿ ಈ ಹಂತದಲ್ಲಿ ಜಾಮೀನು ಕೊಡಬಾರದು. ಸೆಕ್ಷನ್ 376 ಅಪರಾಧಕ್ಕೆ ಜೀವಾವಧಿ ಶಿಕ್ಷೆ ಇದೆ, ಮರಣದಂಡನೆ ಶಿಕ್ಷೆ ಇದೆ. ಸೊ ಹೀಗಿರುವಾಗ ಜಾಮೀನು ಕೊಡಬಾರದು ಅನ್ನೋದು SPP Jaina Kothari ಅವರ ವಾದ. ತನಿಖೆ ನಡೆದಾಗನೇ ಎಲ್ಲವೂ ಕೂಡ ಹೊರಬರೋದು. ಲೈಂಗಿಕ ದೌರ್ಜನ್ಯದ ಬಗ್ಗೆ ಸಂಪೂರ್ಣ ತನಿಖೆ ಆಗಬೇಕು. ತನಿಖಾ ಹಂತದಲ್ಲಿರುವಾಗ ಜಾಮೀನು ಕೊಡಬಾರದು. ದೂರುದಾರಗೆ ರೇವಣ್ಣ ಹಾಗೂ ಪ್ರಜ್ವಲ್ರಿಂದ ಕಿರುಕುಳ ಆಗಿದೆ. ಆ ಕಿರುಕುಳ ಎಲ್ಲವನ್ನೂ ಕೂಡ ವಿವರಿಸೋದಕ್ಕಾಗಲ್ಲ. ಇನ್ ಕ್ಯಾಮ್ರಾ ವಿಚಾರಣೆ ನಡೆಯಬೇಕು. ಪ್ರತಿನಿತ್ಯವೂ ಕೂಡ ಸಂತ್ರಸ್ತರಿಂದ ಹೇಳಿಕೆಗಳು ದಾಖಲಾಗ್ತಾ ಇದೆ. ತನಿಖೆಯ ವೇಳೆ ಸಾಕ್ಷಿಗಳು ಮುಂದೆ ಬರ್ತಿದ್ದಾರೆ. ಹಾಗಿರುವಾಗ ಆರೋಪಿಗೆ ಜಾಮೀನು ಕೊಟ್ರೆ ಪ್ರಭಾವ ಬೀರುವ ಸಾಧ್ಯತೆ ಇರುತ್ತೆ. ಜಾಮೀನು ಕೊಡಬಾರದು ಅಂತ ವಾದಿಸ್ತಾ ಇದ್ದಾರೆ. ತನಿಖೆ ಸಂಪೂರ್ಣವಾಗಿ ಮುಗಿದಾಗ ಯಾರು ದೌರ್ಜನ್ಯ ಎಸಗಿದ್ದಾರೆ ಅನ್ನೋದು ಸಂಪೂರ್ಣ ಹೊರಬರುತ್ತೆ. ಯಾವ ಪ್ರಮಾಣದಲ್ಲಿ ತಪ್ಪು ಆಗಿದೆ ಅನ್ನೋದು ತನಿಖೆಯ ನಂತರವಷ್ಟೇ ಗೊತ್ತಾಗೋದು. ತಂದೆ ಮಗ ಇಬ್ಬರ ಮೇಲೂ ಕೂಡ ಕಿರುಕುಳದ ಆರೋಪ ಇದೆ. ದೌರ್ಜನ್ಯ ಮಾಡಿದ್ದಾರೆ ಅಂತ ದೂರುದಾರರು ದೂರನ್ನ ಕೊಟ್ಟಿದ್ದಾರೆ. ಜೀವ ಭಯ ಇದೆ ಅಂತ ಹೇಳಿಕೆ ನೀಡಿದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಜಾಮೀನು ಮಂಜೂರು ಮಾಡಬಾರದು. ಎಫ್ಐಆರ್ನಲ್ಲಿ ರೇಪ್ ಸೆಕ್ಷನ್ ಅಳವಡಿಕೆ ಮಾಡಲಾಗಿದೆ. ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಜಾಮೀನು ನೀಡುವ ಅಧಿಕಾರವಿಲ್ಲ ಅಂತ SPP ವಾದ ಮಂಡಿಸುತ್ತಿದ್ದಾರೆ. ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಜಾಮೀನು ನೀಡುವ ಅಧಿಕಾರವಿಲ್ಲ. ಸೆಷನ್ಸ್ ಕೋರ್ಟ್ನಲ್ಲಿ ಮಾತ್ರ ಜಾಮೀನು ಕೇಳೋದಕ್ಕೆ ಅವಕಾಶ. ಈ ಪ್ರಕರಣದಲ್ಲಿ ಮರಣದಂಡನೆ ಮತ್ತು ಜೀವಾವಧಿ ಶಿಕ್ಷೆ ಕೊಡುವಂತಹ ಪ್ರಕರಣ ಇದು. ಅಂತಹ ಆರೋಪ ತನಿಖಾ ಹಂತದಲ್ಲಿರುವಾಗ ಜಾಮೀನು ನೀಡಬಾರದು.
ಜಾಮೀನು ನೀಡಿದ್ರೆ ತನಿಖೆ ಸರಿಯಾದ ರೀತಿ ಸಾಗಲ್ಲ. ತನಿಖೆ ನಡೆಯುವಂತಹ ಈ ಸಂದರ್ಭದಲ್ಲಿ ಮತ್ತಷ್ಟು ವಿಚಾರಗಳು ಹೊರಬರಬೇಕು. ಅಂಥ ಸಂದರ್ಭದಲ್ಲಿ ಜಾಮೀನು ಸಿಕ್ಕಿಬಿಟ್ರೆ ಪ್ರಭಾವಿ ವ್ಯಕ್ತಿಗಳು ಪ್ರಭಾವ ಬೀರೋದ್ರಲ್ಲಿ ಸಂಶಯವೇ ಇಲ್ಲ. ತನಿಖೆ ಆಗಬೇಕು, ತನಿಖೆಯ ಬಳಿಕವಷ್ಟೇ ಸತ್ಯಾಂಶ ಗೊತ್ತಾಗಲಿದೆ. ಎಫ್ಐಆರ್ನಲ್ಲಿ ರೇಪ್ ಸೆಕ್ಷನ್ ಸೇರಿಸಲಾಗಿದೆ. ಈ ಹಂತದಲ್ಲಿ ಆರೋಪಿಗೆ ಜಾಮೀನು ಕೊಡಬಾರದು. ಇನ್ನು ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಜಾಮೀನು ನೀಡುವ ಅಧಿಕಾರವಿಲ್ಲ ಅಂತ ವಾದಿಸಿದ್ದಾರೆ SPP.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.